ಕೊಡವರ ಇಪ್ಪತ್ತೆರಡನೇ ವರ್ಷದ ಕ್ರಿಕೆಟ್ ಪಂದ್ಯಾವಳಿಗೆ ಅದ್ಧೂರಿ ತೆರೆ ಬಿದ್ದಿದೆ. ಇದೇ ಮೊದಲ ಬಾರಿಗೆ ಪುರುಷರ ಜೊತೆಗೆ ಮಹಿಳೆಯರ ಪಂದ್ಯಾವಳಿಯನ್ನ ಆಯೋಜನೆ ಮಾಡಲಾಗಿತ್ತು. ಪಂದ್ಯಾವಳಿ ನಡುವೆ ಮಳೆಯ ನರ್ತನವಾಯಿತು.
ಕೊಡವರ ಇಪ್ಪತ್ತೆರಡನೇ ವರ್ಷದ ಕ್ರಿಕೆಟ್ ಪಂದ್ಯಕ್ಕೆ ತೆರೆ. ಮೈದಾನದಲ್ಲಿ ಪುರುಷರಂತೆ ಅತ್ಯುತ್ತಮವಾಗಿ ಆಟದ ಪ್ರದರ್ಶನ ನೀಡಿದ ಮಹಿಳಾ ತಂಡ. ಆಟದ ನಡುವೆ ಸುರಿದ ಧಾರಾಕಾರ ಮಳೆ. ಮಳೆ ಬಳಿಕ ಮುಂದುವರೆದ ಪಂದ್ಯ. ಪ್ರಶಸ್ತಿ ಹಿಡಿದು ಸಂಭ್ರಮಿಸುತ್ತಿರೋ ಪುರುಷರು ಹಾಗೂ ಮಹಿಳೆಯರು. ಇದು ಕೊಡಗು ಜಿಲ್ಲೆಯ ಬಾಳೆಲೆಯಲ್ಲಿ ನಡೆದ ಇಪ್ಪತ್ತೆರಡನೇ Kodava ಕೌಟುಂಬಿಕ ಕ್ರಿಕೆಟ್ ಪಂದ್ಯಾವಳಿಯ ಝಲಕ್. ಈ ಬಾರಿ ಅರಮಣಮಾಡ Kodava ಕುಟುಂಬದವರು ಕ್ರಿಕೆಟ್ ಹಬ್ಬ ನಡೆಸೋ ಜವಾಬ್ದಾರಿಯನ್ನ ತೆಗೆದುಕೊಂಡಿದ್ರು. ಅದರಂತೆ ಕಳೆದ ಇಪ್ಪತ್ನಾಲ್ಕು ದಿನಗಳಿಂದ ನಡೀತಿದ್ದ ಈ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಒಟ್ಟು ಇನ್ನೂರ ಅರವತ್ನಾಲ್ಕು ಪುರುಷರ ತಂಡಗಳು ಹಾಗೂ ನಲವತ್ತೊಂಬತ್ತು ಮಹಿಳಾ ತಂಡಗಳು ಪಾಲ್ಗೊಂಡಿದ್ದವು.
ಇಪ್ಪತ್ತೆರಡನೇ ವರ್ಷದ ಕ್ರಿಕೆಟ್ ನಮ್ಮ ನಮ್ಮೆ ಅಂದರೆ ಹಬ್ಬ ಆಗಿರ್ತದೆ. ನಾವು ಈ ಸಲ ನಾವು ಕರೆದಾಗ ಸುಮಾರು ಟೋಟಲಿ ಇನ್ನೂರ ಅರವತ್ತ ಅರವತ್ತ ನಾಲ್ಕು ಮೆನ್ಸ್ ಟೀಮ್, ನಲವತ್ತೊಂಬತ್ತು ವಿಮೆನ್ಸ್ ಟೀಮ್ ಇದರಲ್ಲಿ ಭಾಗವಹಿಸಿದೆ. ಇದರದ್ದು ಒಂದು ಒಳ್ಳೆಯ ಗುಣ ಏನಂದರೆ, ಈ ಸಲ ನಾವು ನಮ್ಮ ಎಲ್ಲ ಕುಟುಂಬ ಸದಸ್ಯರು
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಈ ಮ ಹೆಣ್ಣು ಮಕ್ಕಳ ಕ್ರೀಡಾಕೂಟವನ್ನು ಕ್ರಿಕೆಟಿನ ಬಗ್ಗೆ ಮಾಡಬೇಕು ಅಂತ ಹೇಳಿ ಮನಸ್ಸು ಮಾಡಿ ಎಲ್ಲ ಮಾಡಿದ್ದಾರೆ.
ಇನ್ನು ರವಂಡ ಹಾಗೂ ಅಚ್ಚಪಂಡ ತಂಡಗಳ ನಡುವೆ ನಡೆದ ಫೈನಲ್ ಪಂದ್ಯದಲ್ಲಿ ನೆರವಂಡ ತಂಡ ಮೂವತ್ತಾರು ರನ್ಗಳಿಂದ ಜಯಗಳಿಸಿ ಚಾಂಪಿಯನ್ ಪಟ್ಟ ಅಲಂಕರಿಸಿದೆ. ಮಹಿಳೆಯರ ವಿಭಾಗದಲ್ಲಿ ಮುಕ್ಕಾಟಿರ ಹಾಗೂ ಮಣವಟ್ಟಿರ ತಂಡಗಳ ನಡುವೆ ನಡೆದ ಫೈನಲ್ ಪಂದ್ಯದಲ್ಲಿ ಮಣವಟ್ಟಿರ ತಂಡ ಚಾಂಪಿಯನ್ ಪಟ್ಟ ಅಲಂಕರಿಸಿದೆ.
ನಮಗೆ ಖುಷಿ ಆಗ್ತಾ ಇದೆ. ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ. ನಮ್ಮ ಟೀಮ್ ಸ್ಪಿರಿಟ್, ನಮ್ಮ ಟೀಮ್ ತುಂಬ ಚೆನ್ನಾಗಿತ್ತು. ಬೌಲರ್ಸ್ ಆಗಿರ್ಬೋದು, ಬ್ಯಾಟರ್ಸ್ ಆಗಿರ್ಬೋದು. So we have the Chance to win ಅಷ್ಟನ್ನು ಹೇಳಬಲ್ಲೆ. ಯಾಕೆಂದರೆ ನನ್ನ ಟೀಮ್ ತುಂಬ ಚೆನ್ನಾಗಿದೆ. ಟೀಮ್ ಸಪೋರ್ಟ್ ಇರೋದ್ರಿಂದ ನಾವು ತುಂಬ ಚೆನ್ನಾಗಿ ಆಡಿದ್ದೀವಿ. ನಮ್ಮಲ್ಲಿ ಅರಮಡಮಡ ಒಕ್ಕದವರು ಈ ಒಂದು ಕ್ರಿಕೆಟ್ ಟೂರ್ನಮೆಂಟನ್ನು ಇಟ್ಟಿರೋದ್ರಿಂದ ನಮಗೂ ಅದೊಂದು ಹಿಸ್ಟ್ರಿ ಕ್ರಿಯೇಟ್, ಇತಿಹಾಸದಲ್ಲಿ ನಮ್ಮ ಹೆಸರು ರಾರಾಜಿಸ್ತಿದೆ. ಅಂದರೆ ಮನೋಟಿರ ಫ್ಯಾಮಿಲಿ ಅಂತ ರಾರಾಜಿಸ್ತಿದೆ ಅದು ನಮಗೆ.
ಇನ್ನು ಈ ವೇಳೆ ರಿಪಬ್ಲಿಕ್ ಗ್ರೂಪ್ ಪ್ರೆಸಿಡೆಂಟ್ ಕಿಶನ್ ಮಾದಪ್ಪ, ಮಾಜಿ ಒಲಿಂಪಿಯನ್ ಅಶ್ವಿನಿ ನಾಚಪ್ಪ ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು. ಒಟ್ನಲ್ಲಿ ಹಾಕಿಯ ತವರು ಜಿಲ್ಲೆಯಲ್ಲಿ ಇಂತಹ ಕ್ರಿಕೆಟ್ ಪಂದ್ಯಾವಳಿ ನಡೀತಿರೋದ್ರಿಂದ ಯುವ ಪ್ರತಿಭೆಗಳಿಗೆ ಮತ್ತಷ್ಟು ಅವಕಾಶಗಳು ಸಿಗ್ತಿವೆ. ಜಿಲ್ಲೆಯಲ್ಲಿ ಯುವಕರೊಂದಿಗೆ ಮತ್ತಷ್ಟು ಮಹಿಳಾ ಕ್ರಿಕೆಟ್ ಕಲಿಗಳು ಸಹ ಮುನ್ನೆಲೆಗೆ ಬರಲಿದ್ದಾರೆ. ಅನು ಕಾರ್ಯಪ್ಪ, republic kannada, Kodagu.